Hi everyone, welcome back to my YouTube channel. ಇವತ್ತಿನ ಮಾರ್ನಿಂಗ್ ಒಂದು ರಾಗಿ ಸೂಪಿಂದ ಡೇನ ಸ್ಟಾರ್ಟ್ ಮಾಡಿದ್ದೀವಿ. ಡೈಲಿ ಅವನಿಗೆ ಏನಾದರೂ ಈ ಥರ ಸ್ಪೆಷಲ್ ಮಾಡಿಕೊಟ್ಟಾಗ ಸರ್ಪ್ರೈಸ್ ಆಗ್ತಾನೆ. ಸೊ ಇದ್ರ ಜೊತೆ ರಾಗಿ ಸೂಪ್ನ ತೊಗೊಂಡು ಆದಮೇಲೆ ಅವನಿಗೆ ಲಂಚ್ ಬಾಕ್ಸಿಗೆ ಅಂತ ಹೇಳ್ಬಿಟ್ಟು ಒಂದು ಬೆಸ್ಟ್ ಒಂದು ರೊಟ್ಟಿ, ಅಂದರೆ ಬೆಂಗಳೂರು ಸೈಡು ಜಾಸ್ತಿ ಬಿಡ್ತಾರೆ ಬಳಿಯೋ ರೊಟ್ಟಿ ಅಂತ ಹೇಳ್ಬಿಡ್ತಾರೆ. ಆ ಬಳಿಯೋ ರೊಟ್ಟಿಗೆ ಸ್ವಲ್ಪ ಅದರಲ್ಲಿ ವೆಜಿಟೇಬಲ್ಸ್ ಇರಲಿ ಅಂತ ಹೇಳ್ಬಿಟ್ಟು ಬೀಟ್ರೋಟ್ನ ತುರಿದ್ಬಿಟ್ಟು ಹಾಕಿದ್ದೀನಿ. ಇಲ್ಲಾಂದರೆ ಬೀಟ್ರೋಟ್ ಜ್ಯೂಸನ್ನ ನೀವು ಬೇಕಾದರೆ ಮಾಡ್ಕೊಳ್ಳಿ. ಚಿರೋಟಿ ರವೆ ಸ್ವಲ್ಪ ತಗೋತು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಹಾಗೆ ಬೀಟ್ರೋಟ್ ಜ್ಯೂಸನ್ನ ಈ ಥರ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಕಲಸಿ ಒಂದು 5 ನಿಮಿಷ ಬಿಟ್ಟರೆ ತುಂಬ ಚೆನ್ನಾಗಿ ಒಂದು ಹದಕ್ಕೆ ಬರುತ್ತೆ. ನೋಡಿ, ಈ ಥರ ಹದಕ್ಕೆ ಬರುತ್ತೆ ಒಂದು 5 ನಿಮಿಷ ಬಿಟ್ಟಾದಮೇಲೆ. ಇದನ್ನು ನೀವು ದೋಸೆ ಥರನೂ ಒಯ್ಕೋಬೋದು, ಇಲ್ಲಾಂದರೆ ನೀವು ಬಳಿತೀವಿ ನಿಮಗೆ ಬಳಿಯೋಕ್ಕೆ ಬರುತ್ತೆ ಅನ್ನೋದಾದರೆ ಆರಾಮಾಗಿ ನಾವು ಹಂಚ್ ಮೇಲೆ ಈ ಥರ ಹಾಕೊಂಬಿಟ್ಟು ಬಳ್ಕೊಬೋದು. ಒಂದು ಒಳ್ಳೆ ಹೆಲ್ದಿ ಲಂಚು ಮಕ್ಕಳಿಗೆ ಕಟ್ಟಲಿಕ್ಕೆ ಒಂದು ಸೂಪರ್ ಆಗುತ್ತೆ. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಚಟ್ನಿ ಪಲ್ಯ ಏನಾದರೂ ತಿಂತಾರೆ ಮಕ್ಕಳಂದರೆ ಆ್ಯಡ್ ಮಾಡ್ಬೋದು. ಸೊ ಇವಾಗ ತಮ್ನಲ್ಲಲ್ಲಿ ತೋರಿಸಿದ್ನಲ್ವಾ, ನೈಲ್ಸ್ ಯಾಕೆ ಆ ಥರ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳ್ತೀನಿ ನಿಮಗೆ. ನೈಲ್ಸು ಒಂದು ಹುಳುವಿಂದ ಈ ಥರ ಎಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟಿದೆ. ಅದು ಏನು ಹುಳು, ಯಾಕೆ ಏನಂತ ಕಂಪ್ಲೀಟ್ ವೀಡಿಯೋ ನೋಡಿ, ನಾನು ಹೇಳ್ತಾ ಹೋಗ್ತೀನಿ. ನೀವು ಕೂಡ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ಒಂದು ಮೆಸೇಜ್ ಸಿಗುತ್ತೆ ಇದರಿಂದ ಅಂತ ಹೇಳ್ಬಿಟ್ಟು ಈ ಒಂದು ವೀಡಿಯೋನ ಮಾಡಿದ್ದೀನಿ. ಮಕ್ಕಳ ಜೊತೆ ಎಷ್ಟು ಕೇರ್ಫುಲ್ಲಾಗಿದ್ದರೂ ಸಾಲದು, ನಾವು ಅಷ್ಟೊಂದು ಒಳ್ಳೆ ಫುಡ್ಡು ಕೊಡ್ತಾಯಿದ್ರು ಕೂಡ ಇಷ್ಟೆಲ್ಲ ಆಗಿದೆ. ಸೊ ನೋಡಿ, ನಾನು ಇವಾಗ ಹೇಳ್ತೀನಿ ಏನೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು.
ಒಂದೇ ಒಂದು ಹುಳುವಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ನಲ್ವ, ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ನಾವು ಎಷ್ಟು ಪ್ರೋಟೀನ್ ಫುಡ್ನ ಕೊಡ್ತೀವಿ, ಎಷ್ಟು ಚೆನ್ನಾಗಿರೋ ಫುಡ್ನ ಕೊಡ್ತೀವಿ ಅಂದರೆ ಮಕ್ಕಳಿಗೆ ಯಾಕೆ ಐರನ್ ಕ್ಯಾಲ್ಶಿಯಮು ಕಮ್ಮಿ ಆಗುತ್ತೆ, ಯಾಕೆ ಕಮ್ಮಿ ಆಗಿದೆ ಅಂದ್ಬಿಟ್ಟು ನನಗೂ ಟೆನ್ಷನ್ ಆಗ್ಬಿಡ್ತು. ಅದಕ್ಕೆ ಏನಪ್ಪ ಇಷ್ಟು ಒಳ್ಳೊಳ್ಳೆ ಫುಡ್ನ ಕೊಡ್ತಾಯಿದ್ದೀನಿ ಮಗುಗೆ, ಆದರೂ ಯಾಕೆ ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಇದಾಯಿತು. ಕೈ ತೋರಿಸು ಮಗ, ನೋಡಿ ಯಾವ ಥರ ಆಗಿದೆ ನೈಲ್ಸ್ ಅಂದರೆ. ಇಲ್ಲಿ ನೋಡಿ, ಇದು ನೈಲ್ಸ್ ಫುಲ್ ಆಚೆನೇ ಬಂದ್ಬಿಟ್ಟಿದೆ ಉಗುರು, ಈ ಥರ ಆಗ್ತಾಯಿದೆ. ನಾನು ಯಾಕಪ್ಪ ಇಷ್ಟೊಂದು ಹಿಂಗೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಾನು ಡಾಕ್ಟ್ರ್ ಕನ್ಸಲ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದೆ. ಆವಾಗ ಅವರು ಇಲ್ಲ, ಐರನ್ ಕ್ಯಾಲ್ಶಿಯಮ್ ಡೆಫಿಷಿಯನ್ಸಿ ಆಗಿದೆ, ಅದಕ್ಕೆ ಈ ಥರ ನೈಲ್ಸ್ ಎಲ್ಲ ಈಗ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದರು. ಐರನ್ ಕ್ಯಾಲ್ಶಿಯಮ್ ಡೆಫಿಷಿಯನ್ಸಿ ಆಗೋಕ್ಕೆ ನಾನು ನಿಮಗೆ ತುಂಬ ವೀಡಿಯೋಸಲ್ಲಿ ತೋರಿಸ್ತೀನಿ, ಜಾಸ್ತಿ ಮಕ್ಕಳಿಗೆ ಪ್ರೋಟೀನ್ ಇರೋ ಫುಡ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿರೋ ಫುಡ್ನ ಕೊಡೋದು, ಎಲ್ಲ ವೆಜಿಟೇಬಲ್ಸು ಅದೆಲ್ಲ ಕೊಡ್ತೀನಿ, ಮತ್ತು ಡ್ರೈ ಫ್ರೂಟ್ಸ್ ಕೊಡ್ತೀನಿ. ರೆಗ್ಯುಲರಾಗಿ ಇದು ಕೊಡಬೇಕಾದ್ರೆ ಇವ್ನಿಗೆ ಹೆಂಗೆ ಕ್ಯಾಲ್ಶಿಯಮು ಮತ್ತು ಐರನ್ನು ಕಡಿಮೆ ಆಗುತ್ತೆ ಅಂತ, ಮತ್ತು ಬೇರೆ ಏನು ಡಿಫಾಲ್ಟ್ ಆಗಿದೆ ಅವನಿಗೆ ಅನ್ನೋ ಒಂದು ಟೆನ್ಷನ್ ಆಯಿತು. ಆಮೇಲೆ ಅವ್ರು ಕೇಳಿದರು, ಅವನಿಗೆ ಜಂತಾಗಿದೆಯಾ ಅಂತ ಹೇಳ್ಬಿಟ್ಟು. ಓ ಹೌದಲ್ವ, ಅವ್ನಿಗೆ ಜಂತಾಗಿತ್ತು ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಸೊ ಆ ಜಂತಿಂದ ಈ ಥರ ಐರನ್ ಡೆಫಿಷಿಯನ್ಸಿ ಇದೆ. ಜಂತಿಂದ ಹೆಂಗೆ ಐರನ್ ಡೆಫಿಷಿಯನ್ಸಿ ಆಗುತ್ತೆ ಅಂತ ಹೇಳಿದ್ರೆ, ಜಂತು ಏನಾಗುತ್ತೆ ಅಂದರೆ, ನಾವು ಒಳ್ಳೊಳ್ಳೆ ನ್ಯೂಟ್ರಿಷನ್ ಫುಡ್ಗಳನ್ನ ಕೊಡ್ತಾ ಇರ್ತೀವಲ್ವ ಮಕ್ಕಳಿಗೆ, ಅದನ್ನು ಚೆನ್ನಾಗಿ ಜಂತೆ ತಿನ್ಕೊಂಡ್ಬಿಡುತ್ತೆ. ಅವಾಗ ಮಕ್ಕಳು ಹೆಲ್ದಿಯಾಗಿರೋಕ್ಕಾಗಲ್ಲ. ಆವಾಗ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಡೆಫಿಷಿಯನ್ಸಿ ಆಗುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ಹೇಗಂದರೆ ಎಲ್ಲರೂ ಅವ್ರವ್ರ ಮಕ್ಕಳಿಗೆ ನೈಲ್ಸ್ ಎಲ್ಲ ನೋಡ್ಕೋತಿರ್ತಾರೆ, ಆಲ್ಮೋಸ್ಟ್ ಅಲ್ಲೂ ನೈಲ್ಸ್ ಕಟ್ ಮಾಡ್ತಿರ್ತಾರಲ್ವ, ಅವಾಗೆಲ್ಲ ನೋಡ್ತೀವಿ. ನಾನು ಈಗ ಸಂಡೇ ಸಂಡೇ ನೈಲ್ಸ್ ಕಟ್ ಮಾಡಿ, ಲಾಸ್ಟ್ ಸಂಡೇ ಇರಲಿಲ್ಲ, ನೆಕ್ಸ್ಟ್ ಸಂಡೇ ಅನ್ನೋಷ್ಟರೊಳಗೆ ನೈಲ್ಸ್ ಕಟ್ ಮಾಡೋಕೆ ಹೋದಾಗ ಆ ಥರ ಆಗಿತ್ತು. ಸೊ ಒಂದು ಸಂಡೇ ಒಂದು ವೀಕಲ್ಲಿ ಇಷ್ಟೊಂದು ಡಿಫ್ರೆನ್ಸ್ ಕಾಣಿಸ್ತು ಅಂತಂದರೆ ನಾನು ನೋಡಿ ನಾನೇ ಶಾಕ್ ಆಗ್ಬಿಟ್ಟೆ, ಏನಪ್ಪ ಹಿಂಗಾಗ್ಬಿಟ್ಟಿದೆಲ್ಲ ಅಂತ ಹೇಳ್ಬಿಟ್ಟು. ಬಟ್ ಒನ್ ವೀಕಲ್ಲಿ ಅದು ಒಂದು
ಉಗುರು ಪೂರ್ತಿಯಾಗಿ ಹೋಗಿದೆ. ವೀಡಿಯೋ ಸ್ಟ್ರಕ್ ಆಯಿತು. ಸೊ ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೋಗಿದೆ ಅಂತಂದರೆ ನಾವು ಹುಡುಗರು ಏನು ತಪ್ಪು ಮಾಡ್ತಾರೆ, ಯಾಕೆ ಜಂತಾಗುತ್ತೆ ಅಂತಂದರೆ, ಕೆಲವರು ಸ್ವೀಟ್ ತಿಂದರೆ ಜಂತಾಗುತ್ತೆ ಅಂತ ಹೇಳ್ತಾರೆ. ಬಟ್ ಸ್ವೀಟ್ ತಿಂದರೆ ಜಂತಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವೀಟಿಂದ ಆಗಲ್ಲ, ಆ್ಯಕ್ಚುಲಿ ಹೈಜಿನಿಕ್ ಇರಲ್ಲ. ಮಕ್ಕಳು ನಾವು ಎಷ್ಟು ಕ್ಲೀನ್ ಇರ್ತೀವಿ ಅಂದರೂ ಕೂಡ ಆಟ ಆಡ್ಕೊಂಬಂದು ಕೈ ಹ್ಯಾಂಡ್ ವಾಶ್ ಮಾಡಲ್ಲ, ಏನೆಲ್ಲ ಸ್ಕೂಲಲ್ಲಿ ಆಟ ಆಡ್ತಾರೆ, ಮನೇಲಿ ಆಟ ಆಡ್ತಾರೆ. ಆಟ ಆಡ್ಬಿಟ್ಟು ಸಡನ್ನಾಗಿ ಬಾಯಲ್ಲಿ ಕೈಲಿ ಇಟ್ಕೊಳ್ಳೋದು, ಆಮೇಲೆ ನಮಗೆ ಎಷ್ಟೋ ಗೊತ್ತಿಲ್ಲದೆ ತಪ್ಪುಗಳ್ನ ಮಾಡ್ತಿರ್ತಾರೆ ಮಕ್ಕಳು. ಸೊ ಅದನ್ನೆಲ್ಲ ಕಾಯ್ಕೊಂಡೇ ಇರೋಕ್ಕಾಗಲ್ಲ, ಅದರಿಂದ ಜಂತಾಗುತ್ತೆ. ಸೊ ಹಾಗಾಗಿ ಎಲ್ಲರೂ 6 ಮಂತ್ ಒನ್ಸು ಕಂಪಲ್ಸರಿ ಮಿಸ್ ಮಾಡದೆ ಜಂತಿನ ಔಷಧಿನ ಹಾಕಲೇಬೇಕು. ಹಾಗೆ ದೊಡ್ಡವರಾಗಿದ್ದರೆ ಅಂದರೆ ಸ್ವಲ್ಪ 5 ಇಯರ್ಸ್ ಆಮೇಲೆ ಆಗಿದ್ರೆ ನಾವು ಟ್ಯಾಬ್ಲೆಟ್ಸನ್ನು ಬೇಕಾಗುತ್ತೆ ಅಂತ ಅನಿಸುತ್ತೆ. ಸೊ ಇದನ್ನು ನಾವು ಡಾಕ್ಟರ್ ಸಜೆಷನ್ ತೊಗೊಂಡು ಬೆಸ್ಟ್ ಒಂದು ಟ್ಯಾಬ್ಲೆಟ್ನ ಕೊಡೋದು ಅಂತ ಅನಿಸುತ್ತೆ. ಹಾಗೆ ನಾನು ಇವನಿಗೆ ಜಂತು ಆಗುತ್ತೆ ರೆಗ್ಯುಲರಾಗಿ ತುಂಬ ದಿನ, ಅಂದರೆ 6 ಮಂತ್ ಒಂದ್ಸರಿ ಆಗೇ ಆಗುತ್ತೆ ಇವನಿಗೆ ಜಂತು. ಬಟ್ ಲಾಸ್ಟ್ ವೀಕ್ ಆಗಿತ್ತು, ನಾನು ಅವತ್ತು ಜಂತಿನ ಔಷಧಿ ಹಾಕಿದ್ದೆ. ಬಟ್ ಆ ಗ್ಯಾಪಲ್ಲಿ ಇಷ್ಟೊಂದೆಲ್ಲ ಅನಿಮಿಕ್ ಆಗ್ತಾನೆ, ಇಷ್ಟು ಎಫೆಕ್ಟ್ ಕೊಡುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ನಮಗೆ ಇದಾಗಿರೋ ಅನುಭವ ನಿಮಗೂ ಕೂಡ ಶೇರ್ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಏನಾದರೂ ಜಂತಾದರೆ ನೀವು ಪ್ರಿಕಾಷನ್ಸ್ ತೊಗೊಳ್ಳಿ ಅಂತ. ಎಲ್ರಿಗೂ ಇದೇ ಥರ ಆಗಲ್ಲ, ಕೆಲವ್ರಿಗೆ ಹೊಟ್ಟೆ ಹಸಿವು ತುಂಬ ಆಗುತ್ತೆ, ಎಷ್ಟು ತಿಂದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಕೆಲವ್ರಿಗೆ ತಿನ್ನೋದೇ ಇಲ್ಲ ಮಕ್ಕಳು, ವಾಮಿಟ್ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ, ಈ ಥರ ಎಲ್ಲ ಒಬ್ರಿಗೆ ಒಂದೊಂದು ಥರ ಸಿಂಟಮ್ಸ್ ತೋರಿಸುತ್ತೆ. ನನ್ನ ಮಗ ಜಾಸ್ತಿ ತಿಂತಾನೆ, ಆ ಜಂತಾದಾಗ ನಾವು ಅವಾಗಲೇ ಕಂಡುಹಿಡ್ಕೋತೀವಿ ಇವ್ನಿಗೆ ಜಂತಾಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೆ ಏನಂದರೆ ಕೆಲವೊಂದು ಹುಡುಗ್ರಿಗೆ ಅನಿಮಿಕ್ ಆಗ್ಬಿಡ್ತಾರೆ, ತುಂಬ ಬೇಗ ಅನಿಮಿಕ್ ಆಗ್ಬಿಡ್ತಾರೆ. ಸೊ ಒಳ್ಳೆ ಫುಡ್ನ ಕೊಡಬೇಕು ಅಂತ ಹೇಳಿ ಒಳ್ಳೆ ಫುಡ್ನ ಕೊಡಬೇಕಾದ್ರೆ ಈ ಥರ ಜಂತೆಲ್ಲ ತಿಳ್ಕೊತಾ ಇದೆ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಸೊ ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಲಾಸ್ಟಲ್ಲಿ ವೀಡಿಯೋ ನೋಡಿ, ಅವ್ನು ಏನು ಮಾಡ್ತಾನೆ, ನಾವು ಎಷ್ಟು ಹೇಳಿದ್ರು ಕೇಳಲ್ಲ, ಮಕ್ಕಳು ಬಾಯಲ್ಲಿ ಬೆರಳು ಇಟ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾನೆ. ಸುಮ್ಮನೆ ವಾಚ್ ಮಾಡಬೇಕಾದ್ರೆ, ಅವ್ನು ಟಿವಿ ನೋಡಬೇಕಾದ್ರೆ ಒಂದು ವೀಡಿಯೋ ಮಾಡಿದ್ದೀನಿ, ಏನು ಮಾಡ್ತಿರ್ತಾನೆ ಅಂತ ಹೇಳ್ಬಿಟ್ಟು ಕೊನೆವರೆಗೂ ನೋಡಿ ಲಾಸ್ಟಲ್ಲಿ ಹಾಕಿದ್ದೀನಿ. ಇವಾಗ ಇನ್ನೇನು ಇದು ಮುಗಿದ ತಕ್ಷಣ ನೆಕ್ಸ್ಟ್ ಅದೇ ಕಂಟಿನ್ಯೂ ಆಗುತ್ತೆ ನೋಡಿ. ಯಾವ ಥರ ಬರೀ ಇದೇ ಥರ ಬಾಯಲ್ಲಿ ಕೈಲಿ ಇಟ್ಕೊಳ್ಳದೆ, ಅಲ್ಲಿ ಇಲ್ಲಿ ಹ್ಯಾಂಡ್ ವಾಶ್ ಮಾಡದೆ ತಿಂದೆ, ನಾನು ಎಷ್ಟು ಹೇಳಿದ್ರು ಕೇಳಲ್ಲ. ಸೊ ಇವಾಗ ನೋಡಿ ಇಷ್ಟೆಲ್ಲ ಸಫರ್ ಪಡ್ಬೇಕು, ನಿಜ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ, ನಾವೇ ಸರಿ ಮಾಡ್ಕೋಬೇಕು. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇದ್ರ ಬಗ್ಗೆ ನಿಮಗೆ ಅವೇರ್ನೆಸ್ ಇರಲಿ, ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. Thank you so much, bye.
ವಿಶ್ವ, ಕೈ ತೆಗಿ ಬಾಯಿಗಿಂದ. ಎಷ್ಟು ಸರಿ ಹೇಳಿಲ್ಲ.